ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಲ್ನಾಡ್ ಸ್ಪೆಷಲ್ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಅನ್ನ ತಗೋಬೇಕು. ಅನ್ನ ಅಂದರೆ ರಾತ್ರಿ ಉಳಿದಿದ್ದ ಅನ್ನ ಆದರೂ ಆಗುತ್ತೆ, ಇಲ್ಲ ಅವಾಗಷ್ಟೇ ಮಾಡಿದ ಅನ್ನದಾದರೂ ಆಗುತ್ತೆ. ಎಷ್ಟು ಅನ್ನ ತಗೊಳ್ತೀರಾ ಅಷ್ಟೇ ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಅಂದರೆ ಜಾಸ್ತಿ ಒಂದೇ ಸಲ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಒಂದು ಸ್ವಲ್ಪ ಹಾಕ್ಕೊಂಡು ಕಲಿಸ್ತಾ ಹೋಗಿ. ಒಂದು ಈ ಹದಕ್ಕೆ ಬರಬೇಕು ನೋಡಿ, ತೋರಿಸ್ತೀನಿ ನೋಡಿ. ಈ ಹದಕ್ಕೆ ಬರಬೇಕು ಕಲಸಿದ್ದಾದಮೇಲೆ. ನೀವು ರೊಟ್ಟಿ ಎಷ್ಟು ದಪ್ಪ ಮಾಡ್ತೀರಾ ಅದ್ರ ಮೇಲೆ ನೋಡಿ ನೀವು ಈ ಹಿಟ್ಟನ್ನ ತಗೋಬೇಕು. ನಾವು ಸ್ವಲ್ಪ ದಪ್ಪ ಮಾಡ್ತಿರೋದ್ರಿಂದ ಇಷ್ಟು ಹಿಟ್ಟು ತಗೊಂಡಿದ್ದಾರೆ. ಇದಿಷ್ಟು ತಗೊಂಡು ಇದು ನೋಡಿ ಚಂದ ಈ ಥರ ಮಾಡ್ಕೋಬೇಕು. ನೋಡಿ ಈ ಸೈಜಿಗೆ ಬರಬೇಕು. ನೋಡಿ ನೋಡಿ ಈ ರೀತಿ ಮಾಡ್ಕೋಬೇಕು. ಹಾಗೆ ಈ ಕಡೆ ಹಂಚು ಕಾಯಕ್ಕೆ ಇಟ್ಟಿದ್ದೀವಿ. ಈಗ ರೊಟ್ಟಿ ಮಾಡೋದು ತೋರಿಸ್ತೀನಿ ನೋಡಿ. ಈ ರೀತಿ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ಈ ಥರ ಮಾಡ್ಕೋಬೇಕು. ನಮ್ಮ ಕಡೆ ಮಲೆನಾಡು ಸೈಡಲ್ಲೆಲ್ಲ ಜಾಸ್ತಿ ಕೈ ರೊಟ್ಟಿನೇ ಮಾಡೋದು ಈ ರೀತಿಯೇ. ನಿಮ್ಮ ಕಡೆ ಎಲ್ಲ ಹಂಗೆ ಹಿಟ್ಟನ್ನು ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ಹಂಗೆ ಕೈಯಲ್ಲಿ ಬಳಿತಾರೆ ರೊಟ್ಟಿ ಹಂಚಿಗೆ ಹಾಕ್ಬಿಟ್ಟು. ನಮ್ಮ ಕಡೆ ಈ ರೀತಿಯೇ ಮಾಡೋದು ಯಾವಾಗ್ಲೂ. ನೋಡಿ ಈ ರೀತಿ ಜಾಸ್ತಿ ಎಕ್ಸ್ಟ್ರಾ ಉಳ್ದಿದ್ದನ್ನ ತೆಗೆದ್ಬಿಟ್ಟು ನೋಡಿ ಈ ಥರ ಮಾಡೋದು ನೋಡಿ. ಮತ್ತು ಜಾಸ್ತಿ ನೀರು ಹಾಕ್ಕೊಂಡ್ರೆ ಎಲ್ಲ ಅದು ಸೈಡ್ ಸೈಡೆಲ್ಲ ಬಿಡ್ತಾ ಹೋಗುತ್ತೆ. ಅದನ್ನೆಲ್ಲ ಸರಿ ಮಾಡ್ಕೊತ ಹೋಗ್ಬೇಕು. ಅದು ಸ್ವಲ್ಪನೇ ಹಿಂಗೆ ಮಾಡ್ತಾ ಹೋಗ್ಬೇಕು. ನಮಗೂ ಕರೆಕ್ಟಾಗಿ ಬರೋಲ್ಲ, ನಮ್ಮ ತಾಯಿಯವರೆಲ್ಲ ಚೆನ್ನಾಗಿ ಮಾಡ್ತಾರೆ. ನೋಡಿ ಸೈಡಲ್ಲೆಲ್ಲ ಬಿಡ್ತಾ ಇರೋದನ್ನೆಲ್ಲ ಅದನ್ನ ಸರಿ ಮಾಡ್ಕೊತ ಮಾಡ್ಕೊತ ನೋಡಿ ಇಷ್ಟಾಗಲ ಬರುತ್ತೆ. ಅಂದರೆ ಸ್ವಲ್ಪ ದಪ್ಪನೇ ಇರುತ್ತೆ ಇದು, ತುಂಬ ತೆಳ್ಳಗೇನು ಬರಲ್ಲ. ದಪ್ಪ ಇದ್ರೂ ಎಲ್ಲ ಸಾಂಬಾರಿಗೂ ಸಖತ್ ಟೇಸ್ಟಾಗಿರುತ್ತೆ. ನಾನ್ ವೆಜ್ಜು ವೆಜ್ಜು ಯಾವುದೇ ಸಾರು, ನಾನ್ ವೆಜ್ ಅಂತಲೇ ಇಲ್ಲ, ವೆಜ್ ಸಾಂಬಾರಿಗೂ ಸಖತ್ತಾಗಿರುತ್ತೆ ಈ ರೊಟ್ಟಿ. ನೀವು ಒಮ್ಮೆ ಟ್ರೈ ಮಾಡಿ, ಬಟ್ ಕಷ್ಟ ಆಗುತ್ತೆ ಈ ಥರ ಎಲ್ಲ. ಎಷ್ಟೋ ಜನ ಗೊತ್ತಿದ್ದವ್ರು ಮಾಡಿದ್ರೂ ಒಂದೊಂದು ಸಲ ಹಿಂಗೆ ಬಿಟ್ಟು ಹೋಗ್ಬಿಡುತ್ತೆ. ನೋಡಿ ಫೈನಲಾಗಿ ಆಗಿದೆ, ಇಷ್ಟು ಸಾಕು. ಇನ್ನೂ ಜಾಸ್ತಿ ಮಾಡೋಕ್ಕೆ ಹೋಗ್ತೀವಿ ಅಂತ ಹೇಳಿದರೆ ಎಲ್ಲ ಅಲ್ಲೇ ಕಲಸಿ ಬಿದ್ದುಬಿಡುತ್ತೆ. ಅದು ಮಾಡೋದು ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಬಟ್ ಇಲ್ಲಿ ಮಾಡಿ ಇವ್ರಿಗೆ ಅಭ್ಯಾಸ ಇರೋದ್ರಿಂದ ಚೆನ್ನಾಗಿ ಮಾಡ್ತಾರೆ. ನೋಡಿ ಹಂಚು ಆಮೇಲೆ ಕಾದಿದೆ, ಹಂಚು ಅದಕ್ಕೆ ಹಾಕ್ಕೊಂಡಿದ್ದೀವಿ. ಇದನ್ನ ಮತ್ತೆ ಒಂದು ಸ್ವಲ್ಪಕ್ಕೆ ತೆಗಿಯೋಕೆ ಹೋಗ್ಬಾರ್ದು, ಎಲ್ಲ ಮುರಿದೋಗ್ಬಿಡುತ್ತೆ ತೆಗಿಬೇಕಾದ್ರೂ. ಅಲ್ಲಿ ಹಾಕಿದ ಹಂಚಿಗೆ ಹಾಕಿದ ಮೇಲೆ ಅದರೊಳಗೆ ಇರೋ ನೀರಿನ ಅಂಶ ಎಲ್ಲ ಇರುತ್ತೆ, ಮೇಲ್ಗಡೆ ಕಾಣ್ತಿರುತ್ತೆ ನೀರಿಂದು, ಅದೆಲ್ಲ ಆವಿ ಆಗಬೇಕು. ಅದು ಆವಿ ಆದಮೇಲೆ ನೀವು ಈ ಥರ ಹಿಂದೆ ಮಗ್ಚಿ ಹಾಕಬೇಕು, ಇಲ್ದಿದ್ರೆ ಅಲ್ಲೇ ಅರ್ಧಕ್ಕೆ ಕಟ್ಟಾಗಿ ಬಿದ್ದುಬಿಡುತ್ತೆ. ಆಮೇಲೆ ಕರೆಕ್ಟಾಗಿ ಬಿದ್ದುಬಿಟ್ರೆ ಮತ್ತು ಅದು ಮಾಡೋಕ್ಕೂ ಮತ್ತೆ ಹಿಂಸೆ. ನೋಡಿ ಈ ಥರ ನೀರೆಲ್ಲ ಕಾಣ್ತಿದೆಯಲ್ಲ, ಅದೆಲ್ಲ ಆವಿ ಆದಮೇಲೆ ನೀವು ಮಡ್ಚಾಕಿ. ಆಮೇಲೆ ಅದನ್ನ ಮಡ್ಚಾಕಾದ್ಮೇಲೆ ಇನ್ನೊಂದು ಪ್ರೋಸೆಸ್ ಏನಂದರೆ, ಇನ್ನೊಂದು ಸ್ವಲ್ಪ ಬರೀ ಗ್ಯಾಸಲ್ಲಿ ಕೆಂಡ ಇದ್ದರೆ ನಾವು ಕೆಂಡದಲ್ಲಿ ಇಟ್ಟು ಸುಡ್ತೀವಿ. ಇಲ್ಲಿ ಕೆಂಡ ಇಲ್ದಿದ್ರ ಪ್ರಕಾರ ಇಲ್ಲಿ ನಾವಿಲ್ಲಿ ಗ್ಯಾಸಲ್ಲಿ ಇನ್ನೊಂದು ಗ್ಯಾಸಲ್ಲಿ ನೋಡಿ ಈ ರೀತಿ ಚಂದ ಸ್ವಲ್ಪ ಗಟ್ಟಿ ಆಗೋ ಥರ ಕಾಯಿಸ್ಕೋಬೇಕು. ಈ ರೀತಿ ಗಟ್ಟಿ ಆಗೋ ತನಕ ಒಂದು ಸ್ವಲ್ಪನಾದರೂ ಕಾಯಿಸ್ಬೇಕು, ಒಂದು 2 ನಿಮಿಷನಾದರೂ ಚೆನ್ನಾಗಿ ಕಾಯಿಸ್ಬೇಕು. ಚೆನ್ನಾಗಿ ಕಾಯಿಸಾದ್ಮೇಲೆ ರೊಟ್ಟಿ ರೆಡಿಯಾಗಿರುತ್ತೆ. ನಿಮ್ಮ ಕಡೆ ಈಗ ಹಿಂಗೆ ಮಾಡ್ತೀರಾ? ಯಾರಾದರೂ ಕಮೆಂಟ್ ಮಾಡಿ, ಮಲೆನಾಡು ಸೈಡವ್ರು ಏನಾದರೂ ನೋಡಿದರೆ, ಇಲ್ಲ ನಿಮ್ಮ ಸೈಡ್ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನೋಡಿ ಇಷ್ಟ ಆಗಿದೆ. ಇಷ್ಟ ಆದಮೇಲೆ ಓಕೆ ಆಗಿದೆ ಅಂತ ರೊಟ್ಟಿ.
ಇಷ್ಟಾದಮೇಲೆ ತೆಗ್ದು ಮತ್ತೆ ಒಂದ್ರ ಮೇಲೆ ಒಂದು ರೊಟ್ಟಿ ಇಟ್ಟರೆ ಸ್ವಲ್ಪ ಮೆತ್ತಗಾಗ್ತಿರುತ್ತೆ, ಅವಾಗ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಬಿಸಿ ಬಿಸಿ ಆವಾಗಲೇ ಮಾಡಿದರೆ ಚೆಂದ. ಇಲ್ಲ ಅದನ್ನ ಸಪ್ರೇಟ್ ಸಪ್ರೇಟಾಗಿಡಬೇಕು. ಒಂದ್ರ ಮೇಲೆ ಒಂದು ಇಟ್ಟರೆ ಎಲ್ಲ ಮೆದು ಆಗೋಗ್ಬಿಡುತ್ತೆ. ನೋಡಿ, ಚಪಾತಿ ಥರ ಆಗಲ್ಲ ಇದು, ಒಂಥರ ಗಟ್ಟಿ ಕ್ರಿಸ್ಪಿಯಾಗಿ ಒಂಥರ ಚೆನ್ನಾಗಿರುತ್ತೆ. ನಾನ್ ವೆಜ್ಜಿಗಂತೂ ಸೂಪರ್ ಕಾಂಬಿನೇಷನು. ತರಕಾರಿಗಳಿಗೂ ಎಲ್ಲ ಚೆನ್ನಾಗಿರುತ್ತೆ, ತರಕಾರಿ ಸಾಂಬಾರುಗಳಿಗೂ. ಆದರೆ ನಾನ್ ವೆಜ್ಜು ಈ ಕೆಚ ಸಾಂಬಾರು ಅವಕ್ಕೆಲ್ಲ ಮಾತ್ರ ಹೇಳಿ ಮಾಡಿಸಿದ ಕಾಂಬಿನೇಷನ್ನು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಅಕಸ್ಮಾತ್ ಬರದಿದ್ದರೆ ಬೇಜಾರು ಮಾಡ್ಕೋಬೇಡಿ, ನಮಗೂ ಎಷ್ಟೋ ಟೈಮ್ ಮಾಡಿದ್ದಕ್ಕೆ ಬರಲಿಲ್ಲ. ಲಾಸ್ಟಿಗೆ ನಾವು ಇದನ್ನ ಕೆಸ ಸಾಂಬಾರು ಜೊತೆ ಸರ್ವ್ ಮಾಡ್ತಾಯಿದ್ದೀವಿ ನೋಡಿ. ಕೆಸ ಸಾಂಬಾರು ಅದನ್ನ ಕುಯ್ದುಬಿಟ್ಟು ಮಾಡಿದ್ವಿ, ನಮ್ಮ ಕಡೆ ಮಲೆನಾಡು ಸೈಡಲ್ಲಿ ಮಾಡ್ತೀವಲ್ಲ ಆ ಥರ. ನೋಡಿ, ನಿಮಗೂ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ please like, share and comment ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.